ಒಂದು ನಿಮ್ಮದು ಸುಂದರವಾದ ಮನೆ ಇದೆ ಅಂತ ಕಲ್ಸ್ಕೊಳ್ಳಿ. ಸುಂದರವಾದ ನಿಮ್ಮದೊಂದು ಮನೆ ಇದೆ. ಪ್ರತಿದಿನ ನೀವು ಅದನ್ನು ಅಲಂಕರಿಸ್ತೀರ, ನೆಲವನ್ನು ಒರೆಸ್ತೀರ, ಗುಡಿಸ್ತೀರ, ಸ್ವಚ್ಛಗೊಳಿಸ್ತೀರ, ನಿಮ್ಮ ಕರ್ಟನ್ಗಳನ್ನ ಬದಲಾಯಿಸ್ತಾ ಇರ್ತೀರ, ಮೂಲೆ ಮೂಲೆಗಳನ್ನೆಲ್ಲ ಸ್ವಚ್ಛಗೊಳಿಸ್ತಾ ಇರ್ತೀರ. ಆದರೆ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಕಸದ ಬುಟ್ಟಿ ಇಟ್ಟಿದ್ದೀರ ನೀವು. ಅದನ್ನು ನೀವು ಯಾವತ್ತೂ ಖಾಲಿ ಮಾಡೋದಿಲ್ಲ. ಅಂದರೆ ಒಂದು ದಿನ ಪರವಾಗಿಲ್ಲ, 2 ದಿನ ಪರವಾಗಿಲ್ಲ, ಅದೇ ಒಂದು ವಾರ ಆಯ್ತು ಅಂತಂದರೆ ಅದು ಏನಾಗುತ್ತೆ, ಅಲ್ಲಿ ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಆವಾಗ ನೀವು ಹೇಳಿ, ಇವಾಗ ಆ ಮನೆ ಅಲ್ಲಿ ಇರೋಕ್ಕೆ ಯೋಗ್ಯ ಅನಿಸುತ್ತಾ, ವಾಸ ಮಾಡೋಕ್ಕೆ ಯೋಗ್ಯ ಅನಿಸುತ್ತಾ? ಸೊ ಹೇಳಿ ನೀವು, ಆ ಸಮಸ್ಯೆ ಆ ಮನೆಯದ ಅಥವಾ ಅಶುಚಿಯಾಗಿ ಇಲ್ಲದೆ ಇರೋದು ಆ ಕಸದ ಬುಟ್ಟಿದ? ಸೊ ನಮ್ಮ ದೇಹ ಕೂಡ ನಮ್ಮ ಮನೆಯಂತೆಯೇ ಫ್ರೆಂಡ್ಸ್. ನಾವು ಅದನ್ನು ಹೊರಗಿನಿಂದ ಅಲಂಕರಿಸ್ತೇವೆ, ಆದರೆ ನಾವು ಎಂದಿಗೂ ಒಳಭಾಗವನ್ನು ಸ್ವಚ್ಛಗೊಳಿಸೋದಿಲ್ಲ. ನೀವು ಯಾವತ್ತಾದರೂ ಗಮನಿಸಿದ್ರೆ ನಮ್ಮ ವಾಹನವನ್ನು ಕೂಡ ನಾವು ಅದು 5000 ಕಿಲೋಮೀಟ್ರ್ ಮೇಲೆ ಹೋಗಿತ್ತಂತಂದರೆ ಅದನ್ನು ಸರ್ವಿಸ್ ಮಾಡಲೇಬೇಕು. ಅದನ್ನು ನಾವು ಯಾವತ್ತೂ ಮರೆಯಲ್ಲ. ಅದರದ್ದೊಂದು ಲೈಟ್ ಹೋಗಿದ್ರು ಅಥವಾ ಏನೇ ಆಗಿದ್ರು ಅದಕ್ಕೆ ಇಮಿಡಿಯೇಟ್ ನಾವು ಅದನ್ನು ಸರ್ವಿಸ್ ಮಾಡೋಕ್ಕೆ ಓಡ್ತೀವಿ. ಆದರೆ ನಮ್ಮ ದೇಹ ಪ್ರತಿದಿನ ಯಾವುದೇ ಒಂದು ಕಂಪ್ಲೇಂಟ್ ಮಾಡಲ್ದೆ 24 ಗಂಟೆ 7 ದಿನ ನಿರಂತರವಾಗಿ ಅದು ಕೆಲಸ ಮಾಡ್ತದೆ. ಸೊ ನಮ್ಮ ದೇಹ ಪ್ರತಿದಿನ ಎಚ್ಚರಿಕೆ ಚಿಹ್ನೆಗಳನ್ನ ಕೊಡ್ತದೆ. ಆಯಾಸ, ಆಮ್ಲೀಯತೆ, ಇನ್ಫ್ಲಮೇಷನು, ಆತಂಕ, ಮತ್ತು ನಾವು ಅದನ್ನು ಸಾಮಾನ್ಯ ಅಂತ ತಿಳ್ಕೊಂಡು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ನಮ್ಮ ಅಂಗಗಳು 24 ಗಂಟೆ 30ರಿಂದ 40 ವರ್ಷದವರೆಗೆ ಯಾವುದೇ ಒಂದು ಕಂಪ್ಲೇಂಟ್ ಇಲ್ಲದೆ ನಮಗೊಂದು 30-40 ವರ್ಷ ಆಗೋರವರೆಗೆ ಅದು ಚೆನ್ನಾಗಿ ಕೆಲಸ ಮಾಡ್ತವೆ, ಯಾವುದೇ ಸರ್ವಿಸ್ ತೊಗೊಳ್ಳಲ್ದೆ, ಸರ್ವಿಸ್ ಇಲ್ಲದೆ ಕೆಲಸ ಮಾಡ್ತವೆ. ಆದ್ದರಿಂದ ನಾನು ನಿಮಗೆ ರೋಗವನ್ನು ಪರಿಹಾರ ಮಾಡೋದನ್ನು ಕಲಿಸ್ತಾ ಇಲ್ಲ ಫ್ರೆಂಡ್ಸ್. ನಿಮ್ಮ ಅಂಗಗಳಿಗೆ ನೈಸರ್ಗಿಕವಾಗಿ ಹೇಗೆ ಸರ್ವಿಸ್ ಮಾಡೋದನ್ನು ಹೇಳ್ತಾ ಇದ್ದೀನಿ. ಸೊ ಇವಾಗ ಯಾವುದಾದ್ರೂ ಆಹಾರ ಯೋಜನೆಗಳು ಅಂದರೆ ಡಯಟ್ ಚಾರ್ಟ್ಗಳನ್ನು ಅಥವಾ ಪರಿಹಾರದ ಬಗ್ಗೆ ಮಾತನಾಡೋ ಬದಲು ಅಂಗ ಶುದ್ಧೀಕರಣ, ಎಲ್ಲ ಗುಣಪಡಿಸುವ, ನಮ್ಮ ಅಂಗವನ್ನು ಶುದ್ಧೀಕರಿಸೋದು ಎಲ್ಲ ಗುಣಪಡಿಸುವಿಕೆಯ ಅಡಿಪಾಯ. ಅದು ಏಕೆ ಅಂತ ಮೊದಲನ್ನು ಅರ್ಥ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿರೋ ಆ ಕಸದ ಬುಟ್ಟಿಯನ್ನು ಪ್ರತಿದಿನ ಸ್ವಚ್ಛಗೊಳಿಸ್ತಾ ಇದ್ದರೆ ಏನಾಗ್ತದೆ? ಕೆಟ್ಟ ವಾಸನೆ ಬರಲ್ಲ, ಅಲ್ಲಿ ಕೀಟಗಳು ಆಗಲ್ಲ, ಸೋಂಕುಗಳಾಗಲ್ಲ. ಹಾಗಾದರೆ ಯಾವುದೇ ರಜೆಯನ್ನು ತೆಗೆದುಕೊಳ್ಳದೆ ನಮ್ಮ ದೇಹ, ನಮ್ಮ ಅಂಗಗಳು, ನಮ್ಮ ಮನೆ ಬಟ್ಟೆಗಳು, ವಾಹನಗಳು, ಮೊಬೈಲ್ ಮೆಮ್ರಿ ಕ್ಲೀನ್ ಮಾಡೋದು ಎಲ್ಲ ಮಾಡ್ತೀವಿ. ಆದರೆ ನಾವು ಎಂದಿಗೂ ನಮ್ಮ ಯಕೃತ್ತು, ಕರಳು, ಮೂತ್ರಪಿಂಡಗಳು, ಶ್ವಾಸಕೋಶಗಳು, ರಕ್ತವನ್ನು ಸ್ವಚ್ಛಗೊಳಿಸೋದಿಲ್ಲ ಫ್ರೆಂಡ್ಸ್. ಮತ್ತು ಅದನ್ನು ನಾವು ಏನಂತೀವಿ, ಇದನ್ನು ಸ್ವಚ್ಛಗೊಳಿಸಲ್ಲ, ಮತ್ತೇನಂತೀವಿ, ನನಗೆ ಆಯಾಸ ಯಾಕಾಗಿದೆ, ನನ್ನ ಜೀರ್ಣಕ್ರಿಯೆ ಯಾಕೆ ದುರ್ಬಲ ಆಗಿದೆ, ಹಾರ್ಮೋನ್ಗಳು ಏಕೆ ತೊಂದರೆಗೊಳಗಾಗ್ತಾ ಇದ್ದಾವೆ, ಔಷಧಿಗಳು ಯಾಕೆ ಹೆಚ್ಚುತ್ತಾ ಇದ್ದಾವೆ ಅಂತ ನಾವು ನಮ್ಮನ್ನೇ ಕೇಳ್ಕೊತೀವಿ, ಡಾಕ್ಟ್ರ್ ಹತ್ರ ಹೋಗಿ ಕೇಳ್ತೀವಿ. ಸೊ ರೋಗ ಯಾವುದೇ ಹಠಾತ್ತನೆ ಬರಲ್ಲ, ಅದು ವರ್ಷಗಳ ವಿಷತ್ವ. ಅಂದರೆ ಇದು ನೀವು ವರ್ಷಾನುಗಟ್ಟಲೆ ಅದರಲ್ಲಿ ಹಾಕ್ತಾ ಇರೋ ವಿಷದಿಂದ ಬರುತ್ತೆ. ಇದು ವರ್ಷಗಳ ಆಂತರಿಕ ಕಸದ ಪರಿಣಾಮವಾಗಿದೆ ಇಂದು ನಾನು ನಿಮಗೆ ಅದನ್ನೇ ಹೇಳ್ತಾ ಇರೋದು. ಸೊ ಅಂಗ ಶುದ್ಧೀಕರಣ ಏಕೆ ಬೇಕು ನಮಗೆ, ಯಾವ ಅಂಗಗಳಿಗೆ ಶುದ್ಧೀಕರಣದ ಅಗತ್ಯ ಇದೆ, ಮತ್ತು ನಿಮ್ಮ ದೇಹ ಓವರ್ಲೋಡ್ ಆಗಿರುವ ಚಿಹ್ನೆಗಳು ಏನು? ನೈಸರ್ಗಿಕವಾಗಿ ನಾವು ಅಡುಗೆ ಮನೆ ಆಧಾರಿತವಾಗಿ ಶುದ್ಧೀಕರಣ ಅಂದರೆ ಅಡುಗೆ ಮನೆಯಲ್ಲಿ ಸಿಗುವ ಪದಾರ್ಥಗಳಿಂದ ನಮ್ಮ ದೇಹವನ್ನು ನಿರಂತರವಾಗಿ ಮತ್ತು ದೀರ್ಘಕಾಲದವರೆಗೆ ಹೇಗೆ ಅದನ್ನು ಶುದ್ಧೀಕರಣ ಮಾಡೋದು ಮತ್ತು ಆರೋಗ್ಯವಾಗಿ ಇಟ್ಕೊಳ್ಳೋದು, ದೀರ್ಘಕಾಲೀನ ಶುಚಿತ್ವಕ್ಕಾಗಿ ದೈನಂದಿನ ಅಭ್ಯಾಸಗಳು ಹೇಗಿರಬೇಕು, ದೇಹಕ್ಕೆ ಹಾನಿಯಾಗದಂತೆ ಹೇಗೆ ಅದನ್ನು ಸುರಕ್ಷಿತವಾಗಿರಬೇಕು, ಶುದ್ಧೀಕರಿಸೋದು ಹೇಗೆ ಅನ್ನೋದನ್ನು ಇವತ್ತು ತಿಳ್ಕೊಳ್ತಾ ಇದ್ದೀವಿ. ಸೊ ಇದು ಒಂದು ಯಾವುದೋ ಒಂದು ಉಪವಾಸದ ಬಗ್ಗೆ ಹೇಳ್ತಾ ಇದ್ದಿಲ್ಲ ಅಥವಾ ತಿನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಇದು ತೀವ್ರ ಯಾವುದೋ ನಿರ್ವಿಷೀಕರಣ ಅಂದರೆ ಡಿಟಾಕ್ಸ್ ಬಗ್ಗೆನೂ ನಾನು ಹೇಳ್ತಾ ಇಲ್ಲ ಫ್ರೆಂಡ್ಸ್. ಇದು ನಿಮ್ಮ ಬುದ್ಧಿವಂತಿಕೆಯಿಂದ ಮತ್ತು ಸೌಮ್ಯವಾಗಿ ಮತ್ತು ನೈಸರ್ಗಿಕವಾಗಿ ಶುದ್ಧೀಕರಣದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಅಂಗ ಶುದ್ಧೀಕರಣ ಅಂದರೆ ಏನು? ಹಾಗಾದರೆ ಅಂಗ ಶುದ್ಧೀಕರಣ ಅಂದರೆ ದೇಹದ ನೈಸರ್ಗಿಕ ನಿರ್ವಿಷೀಕರಣ, ಅಂಗಗಳು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸೋಕ್ಕೆ ಇವು ಬೆಂಬಲ ನೀಡ್ತವೆ ಫ್ರೆಂಡ್ಸ್. ನಮ್ಮ ದೇಹ ಈಗಾಗಲೇ ನಿರ್ವಿಷೀಕರಣ ವ್ಯವಸ್ಥೆಗಳನ್ನ ಆಲ್ರೆಡಿ ಹೊಂದಿದೆ. ನಮ್ಮ ದೇಹದಲ್ಲಿ ದೇವರು ನಮ್ಮ ದೇಹ ಅಷ್ಟೇ ಕೊಟ್ಟಿಲ್ಲ, ಅದನ್ನು ನಿರ್ವಿಷಣ ಮಾಡೋಕ್ಕೆ ಯಕೃತ್ತು ರಕ್ತವನ್ನು ಶೋಧಿಸ್ತದೆ, ಮೂತ್ರಪಿಂಡವು ತ್ಯಾಜ್ಯವನ್ನು ಹೊರ ಶೋಧಿಸ್ತವೆ, ಮತ್ತು ಕರುಳು ವಿಷವನ್ನು ತೆಗೆದು ಹಾಕ್ತದೆ, ಶ್ವಾಸಕೋಶ ಗ್ಯಾಸನ್ನು ಹೊರ ಹಾಕ್ತದೆ, ಬೆವರಿನ ಮೂಲಕ ಚರ್ಮ ಏನಾಗುತ್ತೆ, ಚರ್ಮದ ವಿಷತ್ವ ಹೊರಗೆ ಹೋಗುತ್ತೆ, ಅಂದರೆ ಬಿಡುಗಡೆ ಆಗುತ್ತೆ. ಆದ ಕಾರಣ ಏನು ಅಂತಂದರೆ ನಮ್ಮ ದೇಹದಲ್ಲಿ ವಿಷಗಳು ತುಂಬಕ್ಕೆ ಕಾರಣ ಏನು ಅಂತಂದರೆ ಸಂಸ್ಕರಿಸಿದ ಆಹಾರ, ಭಾವನಾತ್ಮಕ ಒತ್ತಡ, ನಿದ್ರೆ ಕೊರತೆ, ರಾಸಾಯನಿಕ ಆಹಾರ ಮತ್ತು ಸೌಂದರ್ಯ ವರ್ಧಕಗಳು, ಅಂದರೆ ಈ ಕಾಸ್ಮೆಟಿಕ್ಸ್ ಎಲ್ಲ ಏನು ಯೂಸ್ ಮಾಡ್ತೀರ ಇರ್ತಾರಲ್ಲ ಅದರಲ್ಲಿರೋ ರಾಸಾಯನಿಕ ಕೂಡ ಕಾರಣ ಆಗುತ್ತೆ. ಸೊ ಔಷಧಗಳ ದುರುಪಯೋಗ, ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳೋದು, ಇದು ಕೂಡ ನಮ್ಮ ಯಕೃತ್ತಿಗೆ ತುಂಬ ಹಾನಿ ಮಾಡುತ್ತೆ. ಸೊ ಅಂಗಗಳು ದುರ್ಬಲ ಆಗಲ್ಲ ಫ್ರೆಂಡ್ಸ್, ಅತಿಯಾದ ಹೊರೆ ಆಗ್ತವೆ. ಸೊ ಇದು ದೀರ್ಘಕಾಲದವರೆ ಹೊರೆ ಆದಾಗ ಮಿತ್ರ ಅಂಗಗಳು ವೈಫಲ್ಯ ಆಗ್ತವೆ, ನೆನ್ಪಿಟ್ಕೊಳ್ಳಿ. ಸೊ ಆದ್ದರಿಂದ ನಮ್ಮ ಅಂಗ ಶುದ್ಧೀಕರಣ ಅಂದರೆ ಹೊರೆನ ಕಡಿಮೆ ಮಾಡೋದು ಫ್ರೆಂಡ್ಸ್, ರಕ್ತ ಪರಿಚಲನೆಯನ್ನು ಸುಧಾರಿಸೋದು, ಜೀರ್ಣಕ್ರಿಯೆ ಮತ್ತು ಹೊರಹಾಕುವಿಕೆಯನ್ನು ಸುಧಾರಿಸೋದು, ಅಂದರೆ ಹೊರಗಡೆ ಹಾಕಬೇಕಲ್ಲ ಅದನ್ನು ಇನ್ನೂ ಕೂಡ ಸುಧಾರಿಸೋದು ಸರಿಯಾಗಿ. ಸೊ ನೈಸರ್ಗಿಕ ಗುಣಪಡಿಸುವಿಕೆಯನ್ನು ಬೆಂಬಲಿಸೋದು. ಸೊ ನಿಮಗೆ ಅಗತ್ಯ ಇರುವ ಅಂಗ ಶುದ್ಧೀಕರಣದ ಚಿಹ್ನೆಗಳು ಅಂದರೆ ನೀವು ಇವುಗಳನ್ನೆಲ್ಲ ಅನುಭವಿಸ್ತಾ ಇದ್ದರೆ ನಿಮಗೆ ಶುದ್ಧೀಕರಣದ ಅಗತ್ಯ ಇದೆಯಾ ಇಲ್ವಾ ಅನ್ನೋದನ್ನು ನೀವು ಪರಿಶೀಲಿಸಿ. ಹೇಗೆ ಅಂದರೆ ನಿಮಗೆ ನಿರಂತರವಾಗಿ ಆಯಾಸ ಆಗ್ತಾ ಇದೆಯಾ, ಬಾಡಿನಲ್ಲಿ ಊತ ಇದೆಯಾ, ಉಬ್ಬೋದು, ಗ್ಯಾಸು, ಕಾನ್ಸ್ಟಿಪೇಷನ್ ಇದ್ದರೆ, ಆ್ಯಸಿಡಿಟಿ ಇದ್ದರೆ, ಸುಡುವ ಸಂವೇದನೆ ಇದ್ದರೆ, ತೂಕ ಹೆಚ್ಚಾಗೋದು ಅಥವಾ ಕೊಬ್ಬು ಕರಗದೇ ಇರೋದು, ಚರ್ಮದ ಸಮಸ್ಯೆಗಳು, ವರ್ಣದ್ರವ್ಯ ಅಂದರೆ ಪಿಗ್ಮೆಂಟೇಷನ್ ಇರೋದು, ಮೊಡವೆಗಳಿರೋದು, ಕೂದಲು ಉದುರೋದು, ಕೂದಲು ಡಲ್ ಆಗೋದು, ಹೊಳಪಿಲ್ಲದೆ ಇರೋದು, ಮೆದುಳಿನ ಮಂಜು ಅಂದರೆ ಬ್ರೈನ್ ಫಾಗ್ ಅಂತ ಏನು ಹೇಳ್ತೀವಿ. ಅವರು ಏನು ಮಾಡ್ತಾರೆ ಅಂದರೆ ತುಂಬ ಅವರಿಗೆ ಒಂದು ಯಾವುದಾದ್ರೂ ಕೀ ಇಟ್ಟಿದ್ರೆ ಅವರಿಗೆ ಬೇಗ ನೆನಪಾಗಲ್ಲ, ಬಾಗಿಲು ಹಾಕಿದ್ರೂ ಮತ್ತೆ ಹಾಕಿದೆಯಲ್ಲ ಅಂತ ಮತ್ತೆ ಹೋಗಿ ಚೆಕ್ ಮಾಡಿ ಬರ್ತಾರೆ, ಗ್ಯಾಸ್ ಆಫ್ ಮಾಡಿದರೂ ಆಫ್ ಮಾಡಿಲ್ಲ ಅಂದ್ಕೊಂಡು ಮತ್ತೆ ಹೋಗಿ ಚೆಕ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಶಾರ್ಟ್ ಟರ್ಮ್ ಮೆಮ್ರಿನೂ ಇರಲ್ಲ. ಸೊ ಕಳಪೆ ಗಮನ, ಮನಸ್ಥಿತಿ ಬದಲಾವಣೆಗಳು, ಆಗಾಗ ಆತಂಕ, ಆಗಾಗ್ಗೆ ಸೋಂಕುಗಳು, ಯಾವುದಾದ್ರೂ ಸೋಂಕುಗಳಾಗೋದು, ನಿದ್ರೆ ಸಮಸ್ಯೆಗಳು. ಸೊ ಇಲ್ಲಿ ಈ ಎಲ್ಲದರಲ್ಲಿ ನಿಮಗೆ ಯಾವುದಾದ್ರೂ ಮೂರು ಅಥವಾ ಹೆಚ್ಚಿನವುಗಳಿದ್ದರೆ ನಿಮಗೆ ದೇಹದ ಶುದ್ಧೀಕರಣ, ಅಂಗಗಳ ಶುದ್ಧೀಕರಣ ಅಗತ್ಯ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ದೇಹ ಶುದ್ಧೀಕರಣ ಕೇಳ್ತಾ ಇದೆ. ಸೊ ಶುದ್ಧೀಕರಣ ಅಗತ್ಯ ಇರುವ ಪ್ರಮುಖ ಅಂಗಗಳು ಯಾವುವು? ಹಾಗಾದರೆ ನಾವು ನಮ್ಮ ಕರುಳು, ನಮ್ಮ ಯಕೃತ್ತು, ನಮ್ಮ ಮೂತ್ರಪಿಂಡ, ಶ್ವಾಸಕೋಶಗಳು ಮತ್ತು ರಕ್ತ, ಈ 5 ಅಂಗಗಳನ್ನು ಶುದ್ಧೀಕರಿಸುವುದರಿಂದ ನಾವು ಆರೋಗ್ಯವಂತರಾಗಿ ಇರ್ತೀವಿ ಫ್ರೆಂಡ್ಸ್. ಸೊ ಕರುಳು ಶುದ್ಧೀಕರಣ ಅಂದ್ರೇನು? ಎಲ್ಲ ರೋಗದ ಮೂಲ ಫ್ರೆಂಡ್ಸ್ ಇದು. ಮೊದಲನೇದು ಕರುಳಿನ ಶುದ್ಧೀಕರಿಸೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇದು ಎಲ್ಲ ರೋಗದ ಮೂಲ ಅಂತಲೇ ಹೇಳ್ಬೋದು. ಕರುಳು ಏಕೆ ಅತ್ಯಂತ ಮುಖ್ಯ? ನಮ್ಮ 70% ರೋಗ ನಿರೋಧಕ ಶಕ್ತಿ ನಮ್ಮ ಕರುಳಿನಲ್ಲಿದೆ. ಹಾರ್ಮೋನ್ನ ಸಮತೋಲನ ಕರುಳಿನಲ್ಲಿದೆ. ಮಾನಸಿಕ ಆರೋಗ್ಯ ನಮ್ಮ ಕರುಳಿಗೆ ಸಂಬಂಧಪಟ್ಟಿದೆ. ಅಂದರೆ ಕರುಳು ಮತ್ತು ಮೆದುಳಿನ ಸಂಪರ್ಕ, connection, gut and mind connection. So ಶಕ್ತಿಯ ಮಟ್ಟಗಳು, ಅಶುದ್ಧ ಕರುಳು ಇದ್ದಾಗ ಏನಾಗ್ತದೆ? ಕಳಪೆ ಹೀರಿಕೊಳ್ಳುವಿಕೆ. ಅಂದರೆ ನೀವು ಎಷ್ಟೇ ಶುದ್ಧವಾದ ಆಹಾರ, ಪೌಷ್ಟಿಕಾಂಶವುಳ್ಳ ಆಹಾರಗಳನ್ನ ತೆಗೆದುಕೊಂಡ್ರೆ ನಿಮ್ಮ ಕರುಳೇ ಶುದ್ಧವಾಗಿಲ್ಲ ಅಂತಂದರೆ ಆ ಪೌಷ್ಟಿಕಾಂಶ ಹೀರಿಕೊಳ್ಳುವ ಸಾಮರ್ಥ್ಯ ಕಡಿಮೆ ಇರುತ್ತೆ. ಸೊ ಎಷ್ಟೇ ನೀವು ಆರೋಗ್ಯಕರ ಆಹಾರಗಳನ್ನ ತೆಗೆದುಕೊಂಡ್ರೂ ಕೂಡ ಅದರಿಂದ ಸಿಗಬೇಕಾದ ಒಂದು ಪೌಷ್ಟಿಕಾಂಶ ನಿಮಗೆ ಸಿಗಲ್ಲ ಫ್ರೆಂಡ್ಸ್. ಸೊ ಆವಾಗ ಏನಾಗುತ್ತೆ, ನಿಮಗೆ ಅಲ್ಲಿ ರೋಗ ಹುಟ್ಟೋಕ್ಕೆ ಶುರು ಆಗುತ್ತೆ. ಸೊ ಕರುಳಿನ ವಿಷತ್ವದ ಕಾರಣಗಳೇನು ಹಾಗಾದರೆ? ಯಾಕೆ ನಮ್ಮ ಕರುಳು ವಿಷತ್ವ ಆಗುತ್ತೆ, ಅದಕ್ಕೆ ಕಾರಣಗಳೇನು ಅಂತಂದರೆ, ಮೊದಲನೇದು ಸಂಸ್ಕರಿಸಿದ ಹಿಟ್ಟು ಫ್ರೆಂಡ್ಸ್. ಗೋಧಿ ಒಳ್ಳೆಯದು ಅಂತ ಹೇಳ್ತಾರೆ. ಸಂಸ್ಕರಿಸಿದ ಹಿಟ್ಟು ಅಂದ್ರೇನು? ಗೋಧಿನ ಸಂಸ್ಕರಿಸಿ ಅದನ್ನು ಫಿಲ್ಟರ್ ಮಾಡಿ ಮಾಡಿ ಅದನ್ನು ಬೀಸಿ ಬೀಸಿ ಸಂಸ್ಕರಿಸಿ ಅದನ್ನು ಮೈದಾ ಮಾಡಲಾಗ್ತದೆ. ಸೊ ಗೋಧಿನಲ್ಲಿರೋ 28 ಪೋಷಕಾಂಶಗಳೆಲ್ಲ ಮೈದಾ ಆಗೋರವ್ರಿಗೆ 28 ಪೋಷಕಾಂಶಗಳನ್ನೆಲ್ಲ ಕಳೆದುಕೊಳ್ತದೆ. ಸೊ ನೀವು ಗೋಧಿ ಡೈರೆಕ್ಟಾಗಿ ತಿಂದಾಗ, ಬೀಸ್ಕೊಂಡು ಬಂದು ಚಪಾತಿ ಮಾಡಿ ತಿಂದಾಗ ಅಲ್ಲಿ ಸಿಗುವಷ್ಟು ಪೋಷಕಾಂಶಗಳು ನೀವು ಮೈದಾನಲ್ಲಿ ಏನೂ ಸಿಗಲ್ಲ. ಅದು ನೋಡಿರ್ಬೋದು ನೀವು, ಮೈದಾ ಎಷ್ಟು ಅಂಟಂಟ ವೈಟಾಗಿರುತ್ತೆ, ಅಂಟಂಟಾಗಿರುತ್ತೆ. ಸೊ ಅಂಥ ಅದು ನಮ್ಮ ಎಲ್ಲ ಬೇಕ್ರಿನಲ್ಲಿ ತುಂಬ ಯೂಸ್ ಮಾಡೋ ಮೈದಾವನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ನಾವು ಎಷ್ಟು ಬೇಕ್ರಿ ಐಟಮ್ಗಳನ್ನ ತಿಂತೀವಿ ಅದರ ಎಲ್ಲದರಲ್ಲೂ ಮೈದಾ ಇರುತ್ತೆ. ಸೊ ಅದೇನಾಗುತ್ತೆ, ನಮ್ಮ ಕರುಳಿನ ಪದರಕ್ಕೆ, ನಮ್ಮ ಕರುಳಿನ ಗೋಡೆಗೆ ಅಂಟಾಗುತ್ತೆ. ನೀವು ಏನಾದರೂ ಫೈಬರ್ ಭರಿತ ಆಹಾರ ತಿಂದೇ ಇದ್ದರೆ ನಿಮಗೆ ಆ ಅಂಟಿರೋ ಗೋಡೆಗೆ ಅಂಟಿರೋದೆಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಅದರಿಂದ ಸಮಸ್ಯೆಗಳು ಶುರು ಆಗುತ್ತವೆ. ಸಕ್ಕರೆ, ಹುರಿದ ಆಹಾರಗಳು, ಹಸಿವಿಲ್ಲದೆ ಇದ್ದಾಗ ತಿನ್ನೋದು, ಒತ್ತಡದ ಆಹಾರ, ಕಳಪೆ ಅಗಿಯೋಕೆ ಚೆನ್ನಾಗಿ ಅಗಿದೇ ಇರೋದು. ಸೊ ಕೊಳಕು ಕರುಳಿನ ಚಿಹ್ನೆಗಳು ಏನಂತಂದರೆ, ಕರುಳು ನಿಮ್ಮದು ಚೆನ್ನಾಗಿರಲಿಲ್ಲ, ಕಳಪೆ ಆಗಿತ್ತು ಅಂತಂದರೆ ಅದರ ಚಿಹ್ನೆಗಳು ಏನಂತಂದರೆ ಮಲಬದ್ಧತೆ ಅಥವಾ ಸಡಿಲ ಚಲನೆಗಳು. ನಿಮಗೆ ಲೂಸ್ ಮೋಷನು ಆಗಾಗ ಆಗ್ತಿರ್ಬೋದು. ಏನಾದರೂ ತಿಂದ ತಕ್ಷಣ ಲೂಸ್ ಮೋಷನ್ ಹೋಗ್ತಾ ಇರ್ತಾರೆ ಕೆಲವೊಬ್ರು. ಕೆಲವೊಬ್ರಿಗೆ ಮಲಬದ್ಧತೆನೇ ಇರುತ್ತೆ, ಸರಿಯಾಗಿ ಮೋಷನ್ ಆಗಲ್ಲ. ಸೊ ಅಲ್ಲಿ ಗ್ಯಾಸ್ ಮತ್ತು ಇನ್ಫ್ಲಮೇಷನು ಮತ್ತು ಬ್ಲೋಟಿಂಗ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ, ಆ್ಯಸಿಡಿಟಿ ಸ್ಟಾರ್ಟ್ ಆಗುತ್ತೆ, ದುರ್ವಾಸನೆ ಬರ್ತಾ ಇರುತ್ತೆ, ಮತ್ತು ಹೊಟ್ಟೆ ಕಬ್ಬು ಏನು ಇರುತ್ತೆ ಅವ್ರಿಗೆ. ಮತ್ತು ಅವರು ತುಂಬ ಸಕ್ಕರೆಗಾಗಿ ಹಂಬಲ ಇರುತ್ತೆ. ಅಂದರೆ ಅವರಿಗೆ ತುಂಬ ಸಕ್ಕರೆ ಸ್ವೀಟ್ಗಳನ್ನ ತಿನ್ನಬೇಕು ಅಂತ ಜಾಸ್ತಿ ಅನ್ನಿಸ್ತಾ ಇರುತ್ತೆ. ಸೊ ನೈಸರ್ಗಿಕವಾಗಿ ಈ ಕರುಳು ಶುದ್ಧೀಕರಣದ ಅಭ್ಯಾಸಗಳು ಹೇಗೆ ನಾವು ಅಳವಡಿಸಿಕೊಳ್ಳುವುದು? ಸೊ ಬೆಳಗಿನಲ್ಲಿ ನೀವು ಬೆಳಗಿನ ದಿನಚರಿ ಹೇಗಿರಬೇಕು ಅಂದರೆ, ನೀವು 1ರಿಂದ 2 ಗ್ಲಾಸ್ ಬೆಚ್ಚಗಿನ ನೀರು ಕುಡಿಯಿರಿ ಮೊದಲು ಎದ್ದ ತಕ್ಷಣ. ಆಮೇಲೆ ನಿಂಬೆ ನೀರು ಅಥವಾ ಜೀರಿಗೆ ನೀರು ಅಥವಾ ನೆನೆಸಿದ ಮೆಂತ್ಯ. ನಿಮಗೆ ರಾತ್ರಿ ನೆನೆಸೋಕ್ಕೆ ಮರ್ತೋಗಿತ್ತು ಅಂತ ಅಂದ್ಕೊಳ್ಳಿ, ಆವಾಗ ಏನು ಮಾಡಿ, ನೀವು ಬೆಳಗ್ಗೆ ಎದ್ದು ಒಂದು ಚಮಚ ಮೆಂತ್ಯಕಾಳನ್ನ ಕುದಿಸ್ಬಿಟ್ಟು ಆ ನೀರನ್ನು ಕುಡಿಬೋದು ನೀವು.
ದೈನಂದಿನ ನಾರಿನಾಂಶ, ನಿಮ್ಮ ಕರುಳಿಗೆ ನಾರಿನಾಂಶ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ತರಕಾರಿಗಳು, ಶುದ್ಧವಾದ ತಾಜಾ ತರಕಾರಿಗಳು ಮತ್ತು ಹಣ್ಣುಗಳನ್ನ ಸಿಪ್ಪೆಯೊಂದಿಗೆ ತಿನ್ನಿ. ಆ್ಯಪಲ್ ಆಗಲಿ ಮತ್ತು ಈ ಬೇರೆ ಸಿಪ್ಪೆ ಜೊತೆಗೆ ತಿನ್ನೋ ಆಹಾರಗಳನ್ನ ಸಿಪ್ಪೆಯೊಂದಿಗೆ ತಿನ್ನಿ. ಅದನ್ನು ಇದು ಸಿಪ್ಪೆ ಸುಲಿದು ತಿನ್ನೋಕ್ಕೆ ಹೋಗ್ಬೇಡಿ. ಒಂದು ವಾರ್ಮ್ ವಾಟರಲ್ಲಿ ಬೇಕಿಂಗ್ ಸೋಡಾ ಹಾಕಿ ಅದು ಎಲ್ಲವನ್ನು ಅದರಲ್ಲಿ ಇಡಿ ಹಣ್ಣುಗಳನ್ನ. ಆಮೇಲೆ ಒಂದು 10-15 ನಿಮಿಷ ಆದಮೇಲೆ ಅವನ್ನೆಲ್ಲ ವಾಶ್ ಮಾಡಿ ನೀವು ಡೈರೆಕ್ಟಾಗಿ ತಿನ್ಬೋದು. ಮತ್ತು ಮಿಲೆಟ್ಸ್ಗಳು, ಬೀಜಗಳು ಅಂದರೆ ಅಗಸೆ ಮತ್ತು ಚಿಯಾ ಬೀಜಗಳಲ್ಲಿ ಚೆನ್ನಾಗಿ ನಾರಿನಾಂಶ ಇರುತ್ತೆ ಫ್ರೆಂಡ್ಸ್, ಫೈಬರ್ ಚೆನ್ನಾಗಿರುತ್ತೆ ಇದರಲ್ಲಿ. ಸೊ ಒಂದು ಕರುಳನ್ನು ಗುಣಪಡಿಸುವ ಪಾನೀಯ ಹೇಳ್ತೀನಿ ಅಂದರೆ ಸ್ವಲ್ಪ ಶುಂಠಿ ಮತ್ತು ಜೀರಿಗೆಯೊಂದಿಗೆ, ಜೀರಿಗೆ, ಶುಂಠಿ ಮತ್ತು ಜೀರಿಗೆ ಪೌಡ್ರ್ ತೊಗೊಂಡು ಅದನ್ನು ಮಜ್ಜಿಗೆಯಲ್ಲಿ ಹಾಕಿ ಕುಡೀರಿ. ಊಟ ಆದ ತಕ್ಷಣ ನೀವು ಕುಡಿಬೋದು ಇದನ್ನ. ಮತ್ತು ಬೆಚ್ಚಗಿನ ನೀರಕ್ಕೆ ಸ್ವಲ್ಪ ಹಿಂಗಿನ ಪುಡಿ, ಸ್ವಲ್ಪ ಹಿಂಗು ಸ್ವಲ್ಪ ಶುಂಠಿ ಹಾಕಿ ಕುಡಿಬೋದು. ಸೊ ಅಗೆಯುವ ನಿಯಮ ಏನಿದೆ ಅಲ್ಲ, ನೀವು ಒಂದು ತುತ್ತು ಅದನ್ನು 32 ಸಾರಿ ಕಚ್ಚಬೇಕು ಅಂತ ನಿಯಮ ಇದೆ. ಆಹಾರ ಅಂದರೆ ಆಹಾರ ಅಷ್ಟು ಕಚ್ಚಿದಾಗ ಬಾಯಿನಲ್ಲಿ ದ್ರವ ಆಗೋವರೆಗೂ ಅದನ್ನು ಕಚ್ಚಬೇಕು. ಸೊ ಜೀರ್ಣಕ್ರಿಯೆ ಸ್ಟಾರ್ಟ್ ಆಗೋದೇ ನಮ್ಮ ಬಾಯಿಯಿಂದ ಫ್ರೆಂಡ್ಸ್. ಓಕೆ, ಸೊ ಸಾಪ್ತಾಹಿಕ ಕರುಣ ವಿಶ್ರಾಂತಿ ಅಂದರೆ ವೀಕ್ಲಿ ಗಟ್ ಇದು ರೆಸ್ಟ್ಗೆ ಏನು ಮಾಡಬೇಕು ಅಂತಂದರೆ ನೀವು ವೀಕ್ಲಿ ಒಂದು ಸರಿ ನೀವು ಉಪವಾಸ ಮಾಡಬೇಕು. ಆಹಾರ ಅಂದರೆ ದ್ರವ ಆಹಾರಗಳನ್ನ ತೆಗೆದುಕೊಳ್ಬೋದು, ಸೂಪು, ಹಣ್ಣುಗಳನ್ನ ತೆಗೆದುಕೊಳ್ಬೇಕು. ನಿಮಗೆ ಎಂಡ್ ಆಫ್ the day ನಿಮ್ಗೆ ಆಗೋದೇ ಇಲ್ಲ ಅಂತಂದರೆ ಕಿಚಡಿ ತಿನ್ಬೋದು ನೀವು ರಾತ್ರಿ ಲೈಟಾಗಿ ಕಿಚಡಿ ಮಾಡಿ ತಿನ್ಬೋದು. ಸೊ ಎರಡನೇದು ಯಕೃತ್ತಿನ ಶುದ್ಧೀಕರಣ ಫ್ರೆಂಡ್ಸ್. ಲಿವರ್ ಮುಖ್ಯ ಫಿಲ್ಟರ್ ಇದು ಕೂಡ ಒಂದು. ಯಕೃತ್ತು ಏನು ಮಾಡುತ್ತೆ, ಅದರ ಕೆಲಸ ಏನು ಅಂದರೆ ರಕ್ತವನ್ನು ನಿರ್ವಿಷಣಗೊಳಿಸ್ತದೆ, ಹಾರ್ಮೋನುಗಳನ್ನು ನಿಯಂತ್ರಿಸ್ತದೆ ಮತ್ತು ಫ್ಯಾಟನ್ನು ಅದು ಬರ್ನ್ ಮಾಡ್ತದೆ, ಕೊಲೆಸ್ಟ್ರಾಲನ್ನು ಕೂಡ ನಿಯಂತ್ರಿಸ್ತದೆ. ಸೊ ಯಕೃತ್ತಿನ ಅತಿಯಾದ ಹೊರೆ ಚಿಹ್ನೆಗಳು ಅಂತಂದರೆ ಓವರ್ಲೋಡ್ ಆದರೆ ಯಕೃತ್ತು ಏನಾಗುತ್ತಪ್ಪ ಅಂತಂದರೆ ಫ್ಯಾಟಿ ಲಿವರ್ ಬರುತ್ತೆ. ಲಿವರು ಎಕ್ಸ್ಟ್ರಾ ಲೋಡ್ ಆದಾಗ ಏನಾಗುತ್ತೆ, ಫ್ಯಾಟಿ ಲಿವರ್, ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ, PMS perimenopausal symptoms, ಮೆನೋಪಾಸ್ಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಸಿಂಪ್ಟಮ್ಸ್ ಇರ್ತವೆ ಅವರಿಗೆ, PCOD, acidity ಇರುತ್ತೆ, ಬಲಭಾಗದ ಭಾರ ಇರುತ್ತೆ, ಹೊಟ್ಟೆ ಸುತ್ತ ತೂಕ ಹೆಚ್ಚಾಗೋದು, ಹೊಟ್ಟೆ ಸುತ್ತ ಮಾತ್ರ ಕೊಬ್ಬು ಬೆಳೆಯೋದು, ಇವೆಲ್ಲ ಕಾರಣ ಆಗ್ತವೆ. ಸೊ ಇದಕ್ಕೆಲ್ಲ ಮೇನ್ ಕಾರಣ ಏನಂತಂದರೆ ಜನ ಸಕ್ಕರೆ, ಮಿತಿಮೀರಿದ ಸಕ್ಕರೆ ತಿಂತಾ ಇರ್ತಾರೆ, ಪ್ಯಾಕ್ ಮಾಡಿದ ಆಹಾರಗಳನ್ನ ತಿಂತಾ ಇರ್ತಾರೆ, ಅತಿಯಾದ ಎಣ್ಣೆಯನ್ನು ಸೇವಿಸೋದು, ಎಣ್ಣೆಯಲ್ಲಿ ಕರಿದ ಆಹಾರಗಳನ್ನ ಸೇವಿಸೋದು, ಮತ್ತು ಹಿಡನ್ ಇರ್ತವೆ ಕೆಲವೊಂದು, ಗೊತ್ತಾಗಲ್ಲ ನೀವು ಡೈರೆಕ್ಟಾಗಿ ತಂದಿರೋವು. ಸೊ ತಡವಾಗಿ ಊಟ ಮಾಡೋದು, ರಾತ್ರಿ ತಡವಾದ ಊಟ ಮಾಡೋದು, ಭಾವನಾತ್ಮಕ ಕೋಪ ಮತ್ತು ಹತಾಶೆ ಇಟ್ಕೊಳ್ಳೋದು, ಇದಕ್ಕೆಲ್ಲ ಕಾರಣ ಆಗುತ್ತೆ. ಸೊ ಮತ್ತು ಇದು ನೈಸರ್ಗಿಕವಾಗಿ ನಮ್ಮ ಯಕೃತ್ತನ್ನು ನಾವು ಹೇಗೆ ಶುದ್ಧೀಕರಣ ಮಾಡಬೇಕು ಹಾಗಾದರೆ? ಸೊ ಬೆಳಗ್ಗೆ ಏನು ಮಾಡಬೇಕು ಅಂದರೆ ಬೆಚ್ಚಗಿನ ನೀರಲ್ಲಿ ಸ್ವಲ್ಪ ಅರಿಶಿನ ಹಿಟ್ಟನ್ನು ಹಾಕಿ ಕುದಿಸಿ ಅದನ್ನು ನೀವು ಕುಡೀರಿ. ಇನ್ನೊಂದು ಇದು ಮಜ್ಜಿಗೆ, ಬೆಚ್ಚಗಿನ ನೀರು ಪ್ಲಸ್ ಅರಿಶಿನ ಹಾಕಿ ಕುಡೀರಿ. ಇನ್ನೊಂದು ಏನಂತಂದರೆ ಆಮ್ಲ ನೀರು, ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೋದು ನೀವು. ಮತ್ತು ಬೀಟ್ರೂಟ್ ರಸ. ಈ ಮೂರು ಏನಾಗುತ್ತೆ, ನಿಮ್ಮ ಯಕೃತ್ತಿಗೆ ತುಂಬ ಹೆಲ್ಪ್ ಆಗುತ್ತೆ ಇವು ಕುಡಿದ್ರೆ. ಸೊ ದೈನಂದಿನ ಯಕೃತ್ತಿನ ಆಹಾರಗಳನ್ನು ನಿಮ್ಮದು ಡೇ ಟು ಡೇನಲ್ಲಿ ಯಾವ ನೀವು ಆಹಾರಗಳನ್ನ ತೆಗೆದುಕೊಳ್ಬೇಕು ಅಂತಂದರೆ, ಹಸಿರೆಲೆ ತರಕಾರಿಗಳು, ಹೆಚ್ಚು ಹಸಿರೆಲೆ ತರಕಾರಿಗಳು, ಕಹಿ ಸೋರೆಕಾಯಿ, ಬಾಟಲ್ ಸೋರೆಕಾಯಿ, ಮುಲ್ಲಂಗಿ, ಕೊತ್ತಂಬರಿ, ಕೊತ್ತಂಬರಿ ಬೀಜ ಅದು ಟೀ ಕೂಡ ಕುಡಿಬೋದು. ಮತ್ತು ನಿಮ್ಮ ಊಟ, ನಿದ್ರೆಗೆ 2-3 ಗಂಟೆಗಳ ಮೊದಲೇ ಊಟ ಮಾಡಿ ನೀವು. ಎಸ್ಪೆಷಲಿ ರಾತ್ರಿ ನೀವು ಬೇಗ ಊಟ ಮಾಡಿ. ಭಾವನಾತ್ಮಕ ಶುದ್ಧೀಕರಣ ಅಂದರೆ ಕೋಪವನ್ನು ಬಿಟ್ಬಿಡಿ. ಯಕೃತ್ ಏನು ಮಾಡುತ್ತೆ ಅಂದರೆ ಕೋಪ ಮತ್ತು ಅಸಮಾಧಾನವನ್ನು ಸಂಗ್ರಹಿಸ್ತಾ ಇರುತ್ತದೆ. ಒಂದು 10 ವರ್ಷದಿಂದ ನೀವು, 5 ವರ್ಷದಿಂದ ನೀವು ತುಂಬ ಕೋಪ ಮಾಡ್ಕೊಳ್ಳೋರು ಇದ್ದಿದ್ದರೆ ಅದನ್ನು ಸ್ವಲ್ಪ ಸ್ವಲ್ಪ ಆಗಿ ಅದು ಸಂಗ್ರಹಿಸ್ತಾ ಬಂದು ನಿಮ್ಮ ಯಕೃತ್ತಿನ ಮೇಲೆ ತೋರಿಸುತ್ತೆ ಫ್ರೆಂಡ್ಸ್. ಸೊ ಕೋಪವನ್ನು ಹಿಡಿದಿಟ್ಕೊಳ್ಬೇಡಿ, ಬಿಟ್ಟು ಬಿಡಿ ಅದನ್ನು. ಸೊ ಸಾಪ್ತಾಹಿಕ ಅಭ್ಯಾಸ ಈಗ ವಾರಕ್ಕೆ ಏನು ಮಾಡಬೇಕು ಅಂದರೆ ಸಕ್ಕರೆ ಮತ್ತು ಹುರಿದ ಆಹಾರಗಳಿಂದ ನೀವು ದೂರ ಇರಬೇಕು ಫ್ರೆಂಡ್ಸ್. ಲಘು ಅಂದರೆ ಲೈಟಾಗಿ ಸಾತ್ವಿಕ ಊಟವನ್ನು ಮಾತ್ರ ಮಾಡಬೇಕು. ಇನ್ನು ಮೂರನೇದು ಫ್ರೆಂಡ್ಸ್, ಮೂತ್ರಪಿಂಡ. ಮೂತ್ರಪಿಂಡದ ಶುದ್ಧೀಕರಣ. ಇದು ದ್ರವ ತ್ಯಾಜ್ಯದ ಫಿಲ್ಟರ್ ಇದು. ಸೊ ಮೂತ್ರಪಿಂಡಗಳ ಫಿಲ್ಟರ್ ನಮಗೆ ಇದೇನು ಮಾಡುತ್ತೆ ಅಂದರೆ ಮೂತ್ರಪಿಂಡ ಹೆಚ್ಚುವರಿ ಲವಣಗಳು, ಯೂರಿಯಾ, ರಕ್ತದಿಂದ ವಿಷವನ್ನು ತೆಗೆದು ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಮೂತ್ರಪಿಂಡಗಳು ಒತ್ತಡದ ಚಿಹ್ನೆಗಳು ಏನು, ಓವರ್ಲೋಡ್ ಯಾಕಾಗುತ್ತೆ ಅಂತಂದರೆ ಅದರ ಚಿಹ್ನೆಗಳು ಏನಂತಂದರೆ, ಮೂತ್ರಪಿಂಡ ಸಮಸ್ಯೆ ಇದ್ದಾಗ ಏನಾಗುತ್ತೆ ಅಂದರೆ ಕಾಲುಗಳಲ್ಲಿ ಊತ ಆಗುತ್ತೆ, ಮತ್ತು ಮೂತ್ರ ಗಾಢ ಆಗುತ್ತೆ. ಬೆಳಗ್ಗೆ ನೀವು ಮೂತ್ರಕ್ಕೆ ಹೋದಾಗ ಗಮನಿಸಿ, ತುಂಬ ಗಾಢವಾಗಿರುತ್ತೆ ಅದು. ಎದ್ದ ತಕ್ಷಣ ಆ ಥರ ಇರುತ್ತೆ. ಬಟ್ ನೀವು ಎರಡನೇ ಸರಿ ಹೋದಾಗ, ಮೂರನೇ ಸರಿ ಹೋದಾಗ ಕೂಡ ನಿಮ್ಮದು ಮೂತ್ರ ಗಾಢವಾಗಿದ್ದರೆ ಏನು ಮಾಡಬೇಕು ಅಂದರೆ ನಿಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಿದೆ ಅಂತ ತಿಳ್ಕೊಬೇಕು ನೀವು. ಮತ್ತು ನೀರು ಹೈಡ್ರೇಟ್, ಜಾಸ್ತಿ ನೀರು ಕುಡಿಯೋಕ್ಕೆ ಶುರು ಮಾಡಬೇಕು ಫ್ರೆಂಡ್ಸ್. ಸೊ ಇದರಿಂದ ಏನಾಗುತ್ತೆ ಅಂತಂದರೆ UTI infection ಆಗಿ ಶುರು ಆಗುತ್ತೆ, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ. ಸೊ ಇದನ್ನು ನೀವು ಮೂತ್ರವನ್ನು ಚೆಕ್ ಮಾಡಿದಾಗ ಇದು ಗೊತ್ತಾಗುತ್ತೆ ನಿಮಗೆ UTI ಇದ್ದಿರೋದು. ಸೊ ಇದನ್ನು ನೀವು ತುಂಬ ಸಲಾಡ್ಗಳು, ಸೌತೆಕಾಯಿ ಈ ಥರ ನೀರಿರೋ ಆಹಾರಗಳನ್ನ ತೆಗೆದುಕೊಂಡಾಗ ಇದನ್ನು ಮನೆಯಲ್ಲೇ ಕೂಡ ನೀವು ಸರಿ ಮಾಡಿಸ್ಬೋದು ಫ್ರೆಂಡ್ಸ್. ಮತ್ತು ಉರಿಯುವ ಮೂತ್ರ ವಿಸರ್ಜನೆ ಹೋದಾಗ ಉರಿಯು ಇರುತ್ತೆ, ಕೆಲವರಿಗೆ ಬೆನ್ನು ನೋವು ಇರುತ್ತೆ, ನೀರಿನ ಧಾರಣ ಕಡಿಮೆ ಆಗಿರುತ್ತೆ. ಸೊ ಕಾರಣಗಳೇನು ಅಂತಂದರೆ ನೀವು ನೀರು ಕಡಿಮೆ ಸೇವನೆ ಮಾಡೋದು, ಅತಿಯಾದ ಉಪ್ಪಿನ ಸೇವನೆ ಮಾಡೋದು, ತಂಪು ಪಾನೀಯಗಳನ್ನು ಸೇವನೆ ಮಾಡೋದು ಹೆಚ್ಚಾಗಿ, ಫ್ರಿಜ್ ವಾಟ್ರು ಹೊರಗಡೆ ಹೋದಾಗ ಫ್ರಿಜ್ಜರ್ದು ಅಥವಾ ರೆಡಿಮೇಡ್ ಜ್ಯೂಸ್ಗಳನ್ನ ಕುಡಿಯೋದು ಇಲ್ಲ. ಸೊ ನೋವು ನಿವಾರಕಗಳ ದುರುಪಯೋಗ ಅಂದರೆ ಈ ಪೇನ್ ಕಿಲ್ಲರ್ಸ್ಗಳನ್ನ ಆಗಾಗ ತೆಗೆದುಕೊಳ್ತಾ ಇರೋದು, ಇದೆಲ್ಲ ಎಫೆಕ್ಟ್ ಆಗುತ್ತೆ ಸೊ ನಿಮ್ಮ ಮೂತ್ರಪಿಂಡಕ್ಕೆ. ಸೊ ಅತಿಯಾದ ನೋವು ನಿವಾರಕಗಳನ್ನ ತಪ್ಪಿಸಿ ದಯವಿಟ್ಟು. ಸೊ ನೈಸರ್ಗಿಕ ಮೂತ್ರಪಿಂಡ ಶುದ್ಧೀಕರಣ ಹೇಗೆ ಮಾಡೋದು? ಜಲಸಂಚಯ ನಿಯಮ ಮೊದಲನೇದು, ನೀವು ಹೆಚ್ಚಾಗಿ ನೀರನ್ನು ಸೇವಿಸ್ತಾ ಇರಬೇಕು, ನೀರನ್ನು ಕುಡಿತಾ ಇರಬೇಕು. ಅಲಾರಾಮ್ಗಳನ್ನು ಇಟ್ಕೊಳ್ಳಿ ನೀರು ಕುಡಿಯೋಕ್ಕೆ. ಸೊ ನೀರನ್ನು ಸ್ಲೋಲಿ ಕುಡಿತಾ ಇರಿ, ಒಂದೇ ಘಟ ಘಟ ನೀರು ಕುಡಿಬಾರ್ದು, ಸ್ಲೋಲಿ ನಿಧಾನವಾಗಿ ಸಿಪ್ ಸಿಪ್ ಥರ ಕುಡಿಬೇಕು. ಇನ್ನು ಗಿಡಮೂಲಿಕೆಗಳ ನೀರು ಅಂತಂದರೆ ನೀವು ಆಲ್ಕಲೈನ್ ವಾಟರ್ನ ಮನೆಯಲ್ಲೇ ಶುದ್ಧ ಮಾಡ್ಬೋದು. ಆಲ್ಕಲೈನ್ ವಾಟರ್ನ ಕುಡಿದ್ರೆ ಮೂತ್ರಪಿಂಡ ಕಾಯಿಲೆಗಳು ಕೂಡ ಕಡಿಮೆ ಆಗಿದೆ ಫ್ರೆಂಡ್ಸ್. ಸೊ ನೀವು ಮನೇಲಿ ಹೇಗೆ ಮಾಡ್ಕೋಬೇಕು ಅಂತಂದರೆ ಒಂದು 2 ಲೀಟ್ರ್ ನೀರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದು ಅರ್ಧ ಸೌತೆಕಾಯಿ ಕಟ್ ಮಾಡಿ ಹಾಕಿ ಆಮೇಲೆ ಸ್ವಲ್ಪ ಶುಂಠಿ ಹಾಕಿ ಅದನ್ನು ರಾತ್ರಿ ಇಡೀ ಇಡಿ, ಫ್ರಿಜ್ಜಲ್ಲಿ ಇಡಿ ಅದನ್ನ. ಬೆಳಗ್ಗೆ ಎದ್ದು ಹೊರಗಡೆ ತೆಗೆದಿಡಿ. ಅದು ನಾರ್ಮಲ್ ಟೆಂಪ್ರೇಚರ್ಗೆ ಬಂದಮೇಲೆ ಇಡೀ ದಿನ ಅದನ್ನು ನೀರು ಕುಡಿತಾರೆ. ನೀವು ಆಫೀಸ್ಗೆ ಹೋಗೋರಾದರೆ ಅದನ್ನು ಆ ಬಾಟ್ಲಲ್ಲಿ ಹಾಕಿ ಆ ನೀರನ್ನ ತೊಗೊಂಡ್ಕೊಂಡು ಹೋಗ್ಬೋದು. ಇನ್ನು ಬಾರ್ಲಿ ವಾಟ್ರು ಕೂಡ ನಮ್ಮ ಮೂತ್ರಪಿಂಡದ ಕ್ಲೀನ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಬಾರ್ಲಿ ವಾಟ್ರು ಅದು ತುಂಬ ಕೋಲ್ಡ್ ಆಗಿರುತ್ತೆ. ನೀವು ಈ ಚಳಿಗಾಲದಲ್ಲಿ ವಾರಕ್ಕೆ ಒಂದು ಸರಿ ಯೂಸ್ ಮಾಡಿದರೆ ಸಾಕು. ತೆಂಗಿನ ನೀರು ಇದು ಕೂಡ ನಮ್ಮ ಆಲ್ಕಲೈನ್ ವಾಟ್ರ್ ಇದ್ದಾಗೆ. ಸೊ ಇನ್ನು ಹೊರೆನ ಕಡಿಮೆ ಮಾಡಿ, ಓವರ್ಲೋಡ್ನ ಕಡಿಮೆ ಮಾಡಿ. ಅದಕ್ಕೆ ನಾವು ಓವರ್ಲೋಡ್ ಎಷ್ಟು ಮಾಡ್ತಾಯಿದ್ದೀವಿ ನಮ್ಗೆ ಗೊತ್ತಿರಲ್ಲ. ಉಪ್ಪನ್ನು ಕಡಿಮೆ ಮಾಡಿ ಫ್ರೆಂಡ್ಸ್. ಪ್ಯಾಕ್ ಮಾಡಿದ ತಿಂಡಿಗಳನ್ನು ತಪ್ಪಿಸಿ. ಸೊ ಬೆವರೋದು ವ್ಯಾಯಾಮದ ಮೂಲಕ ಏನಾಗುತ್ತೆ, ನಮ್ಮ ಚರ್ಮದ ಕಲ್ಮಶ ಎಲ್ಲ ಹೊರಗಡೆ ಹೋಗುತ್ತೆ. ನೈಸರ್ಗಿಕವಾಗಿ ಬೆವರಿ. ನೀವು ಸುಮ್ಮನೆ ನಿಮಗೆ ಬೆವರು ಬರ್ತಾಯಿದ್ರೆ ಅದು ಒಳ್ಳೆಯ ಲಕ್ಷಣ ಅಲ್ಲ. ಸೊ ಬೆವರೋದ್ರಿಂದ ವಿಷವನ್ನು ತೆಗೆದುಹಾಕಲಾಗ್ತದೆ. ಇನ್ನು ನಾಲ್ಕನೇದು ಶ್ವಾಸಕೋಶದ ಶುದ್ಧೀಕರಣ. ಇದು ಪ್ರಾಣ ಶುದ್ಧಿ ಅಂತ ಕರೀತಾರೆ. ಸೊ ಶ್ವಾಸಕೋಶದ ವಿಷತ್ವದ ಚಿಹ್ನೆಗಳೇನು ಅಂತಂದರೆ ಉಸಿರಾಟದ ಕೊರತೆ. ಅವರಿಗೆ ಉಸಿರಾಟದ ಕೊರತೆ ಇರುತ್ತೆ, ಆಗಾಗ ಕೆಮ್ಮು ಬರ್ತಾ ಇರುತ್ತೆ, ಎದೆಯ ಬಿಗಿತ, ಕಡಿಮೆ ತ್ರಾಣ, ಆತಂಕ, ಮತ್ತು ತುಂಬ ಹೊತ್ತು ಅವರಿಗೆ ಲಂಗ್ ಕೆಪಾಸಿಟಿನೂ ಕಡಿಮೆ ಇರುತ್ತೆ. ಓಮ್ ಅಂತ ಇದ್ದರೆ ತುಂಬ ಹೊತ್ತು ಅನ್ನಲ್ಲ ಅವರು, ಉಸಿರನ್ನು ತುಂಬ ಹೊತ್ತು ಹಿಡಿದಿಟ್ಕೊಳ್ಳೋಕ್ಕಾಗಲ್ಲ ಅವ್ರ ಕಡೆ. ಸೊ ಕಾರಣ ಏನು ಇದಕ್ಕೆ ಅಂತಂದರೆ ಮಾಲಿನ್ಯ, ಆಳವಿಲ್ಲದ ಉಸಿರಾಟ, ಒತ್ತಡ, ಮೊಬೈಲ್ನ ಅತಿಯಾದ ಬಳಕೆ. ಸೊ ನೈಸರ್ಗಿಕವಾಗಿ ನಮ್ಮ ಶ್ವಾಸಕೋಶದ ಶುದ್ಧೀಕರಣ ಹೇಗೆ ಮಾಡ್ಕೋಬೇಕು ಅಂತಂದರೆ ಉಸಿರಾಟದ ಅಭ್ಯಾಸಗಳನ್ನ ಪ್ರಯತ್ನ ಮಾಡಬೇಕು. ಆಳವಾದ ಉಸಿರಾಟ, 4 ಸೆಕೆಂಡು ಎಳ್ಕೊಳ್ಳೋದು, 2 ಸೆಕೆಂಡ್ ಹಿಡಿದಿಟ್ಕೊಳ್ಳೋದು, 6 ಸೆಕೆಂಡು ಅದನ್ನು ಹಾಗೆ ಹೊರಗೆ ಬಿಡ್ತಾ ಇರೋದು. ಸೊ ಆಳವಾದ ಉಸಿರಾಟದ ಅಭ್ಯಾಸಗಳನ್ನ ಸರಿಯಾಗಿ ಮಾಡೋದ್ರಿಂದ, ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ, ಭ್ರಮರಿ ಪ್ರಾಣಾಯಾಮ ಮಾಡೋದ್ರಿಂದ ನೀವು ನಿಮ್ಮ ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸ್ಬೋದು ಫ್ರೆಂಡ್ಸ್. ಸೊ ವಾರಕ್ಕೆ 1 ಅಥವಾ 2 ಬಾರಿ ಸ್ಟೀಮ್ ಇನ್ಹಲೇಷನ್ ತೊಗೊಂಡಿದ್ರೆ ಕೂಡ ನಮ್ಮ ಶ್ವಾಸಕೋಶ ಕ್ಲೀನ್ ಆಗುತ್ತೆ. ಇದರ ಮತ್ತು ಮಸಾಲೆ ಪದಾರ್ಥಗಳಾದ ಶುಂಠಿ, ಕರಿಮೆಣಸು ಮತ್ತು ತುಳಸಿನ ನಿಮ್ಮ ಒಂದು ಊಟದಲ್ಲಿ ಅಥವಾ ಡೇ ಟು ಡೇ ಊಟದಲ್ಲಿ ಇದನ್ನು ಜಾಸ್ತಿ ಬಳಸಿ ನೀವು. ಸೊ ತಾಜಾ ಗಾಳಿಗೆ ಒಡ್ಡಿಕೊಳ್ಳೋದು, ಬೆಳಗಿನ ಸೂರ್ಯದ ಬೆಳಕಿನಲ್ಲಿ ಮಾರ್ನಿಂಗ್ ಸನ್ರೈಸಲ್ಲಿ ನೀವು ಸ್ವಲ್ಪ ಹೊತ್ತು ನಡೆಯೋದೆಲ್ಲ ಮಾಡಬೇಕು. ಸೊ ಆಗ ಏನಾಗುತ್ತೆ, ನಿಮಗೆ ಆಕ್ಸಿಜನ್ ಚೆನ್ನಾಗಿ ಸಿಗುತ್ತೆ. ಇನ್ನು ಕೊನೆಯದಾಗಿ ರಕ್ತದ ಶುದ್ಧೀಕರಣ ಫ್ರೆಂಡ್ಸ್. ಶುದ್ಧ ರಕ್ತ ಈಕ್ವಲ್ ಟು ಶುದ್ಧ ಆರೋಗ್ಯ. ಸೊ ಅಶುದ್ಧ ರಕ್ತ ಕಾರಣಗಳೇನೆಂದರೆ ಚರ್ಮದ ಸಮಸ್ಯೆಗಳಾಗ್ತವೆ, ಹಾರ್ಮೋನ್ಗಳ ಅಸಮತೋಲನ ಆಗುತ್ತೆ, ಕಡಿಮೆ ರೋಗದ ನಿರೋಧಕ ಶಕ್ತಿ. ಸೊ ನೈಸರ್ಗಿಕವಾಗಿ ರಕ್ತವನ್ನು ಶುದ್ಧೀಕರಣ ಹೇಗೆ ಮಾಡೋದು ಅಂತಂದರೆ, ಮೊದಲನೇದಾಗಿ ಬೇವು ರಕ್ತವನ್ನು ಶುದ್ಧೀಕರಣ ಮಾಡ್ತದೆ ಫ್ರೆಂಡ್ಸ್. ನೀವು ಬೇವಿನ ಪುಡಿಯನ್ನು ಬೆಳಗ್ಗೆ ತೆಗೆದುಕೊಳ್ಳೋದು, ಪೌಡರನ್ನು ನೀರಲ್ಲಿ ಹಾಕಿ ಅಥವಾ ಬೇವನ್ನು ಡೈರೆಕ್ಟಾಗಿ ಜ್ಯೂಸ್ ಮಾಡಿ ಕುಡಿಯೋದಾಗಲಿ ಮಾಡಬೇಕು. ಒಂದು ಚಮಚ ಕುಡಿದ್ರೆ ಸಾಕು, ಒಂದೇ ಟೀ ಸ್ಪೂನ್. ಇಲ್ಲ ಅಂದರೆ ರಕ್ತ ಶುದ್ಧಿ ಇಲ್ಲದೆ ಇದ್ದಾಗ ಮುಖದಲ್ಲಿ ಮೊಡವೆಗಳಾಗ್ತವೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ನೀವು ಬೇವಿನ ಪೌಡ್ರು ಮತ್ತು ಅರಿಶಿಣವನ್ನು ಏನು ಮಾಡಬೇಕು, ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಬೇಕು. ಅದನ್ನು ರೋಸ್ ವಾಟರಲ್ಲಿ ಹಾಕಿ ಹಚ್ಚಬೇಕು. ಅವಾಗ ಮೊಡವೆಗಳೆಲ್ಲ ಕಡಿಮೆ ಆಗ್ತಾ ಇರ್ತವೆ. ಮತ್ತು ಆಮ್ಲವನ್ನು, ಬೇವು, ಅರಿಶಿನ, ಆಮ್ಲ, ಬಿಟ್ರೂಟ್ ಇವು ನೈಸರ್ಗಿಕ ರಕ್ತವನ್ನು ಶುದ್ಧಿ ಮಾಡೋಕ್ಕೆ ನಿಮಗೆ ತುಂಬ ಸಹಾಯ ಮಾಡ್ತವೆ ಫ್ರೆಂಡ್ಸ್. ಹಸಿರು ತರಕಾರಿಗಳು, ಇವು ಕೂಡ ಹಸಿರು ತರಕಾರಿಗಳು, ಬೀಟ್ರೂಟು, ಆಮ್ಲ, ಅರಿಶಿನ ಮತ್ತು ಬೇವನ್ನ ಚೆನ್ನಾಗಿ ತೆಗೆದುಕೊಳ್ಳಿ. ದೈನಂದಿನ ಅಭ್ಯಾಸ ಅಂದರೆ ಹೆಚ್ಚುವರಿ ಸಕ್ಕರೆಯನ್ನು ತಪ್ಪಿಸಿ ಫ್ರೆಂಡ್ಸ್. ಜಾಸ್ತಿ ಸಕ್ಕರೆಯನ್ನು ತೆಗೆದುಕೊಳ್ಬೇಡಿ. ಆಹಾರದಲ್ಲಿ ಕಹಿ ರುಚಿಯನ್ನು ಕೂಡ ಸೇರಿಸಿ. ಯಾಕಂದರೆ ಆಹಾರದಲ್ಲಿ 5 ರುಚಿಗಳು ಬೇಕು. ಉಪ್ಪು, ಹುಳಿ, ಖಾರ, ಒಗರು, ಕಹಿ ಇವೆಲ್ಲನೂ ಬೇಕು ಆಯುರ್ವೇದ ಪ್ರಕಾರ. ಸೊ ಇದರಲ್ಲಿ ಒಂದು ಇಂಬ್ಯಾಲೆನ್ಸ್ ಆದರೂ ಕೂಡ ನಮಗೆ ಈ ಥರ ಸಮಸ್ಯೆಗಳೆಲ್ಲ ಹುಟ್ಟುತ್ತವೆ ಫ್ರೆಂಡ್ಸ್. ನಿರ್ಜಲೀಕರಣದಿಂದ ತಪ್ಪಿಸಿ, ಯಾವಾಗಲೂ ಹೈಡ್ರೇಟ್ ಆಗಿರಿ. ಸೊ ಭಾವನಾತ್ಮಕ ಮತ್ತು ಮಾನಸಿಕ ಶುದ್ಧೀಕರಣ ಕೂಡ ತುಂಬ ಮುಖ್ಯ ಆಗುತ್ತೆ. ನಾವು ಅಂಗಗಳನ್ನ ಶುಚಿಗೊಳಿಸ್ಬೋದು, ಆದರೆ ಭಾವನೆಗಳು ಕೊಳಕಾಗಿದ್ರೆ ಅಲ್ಲಿ ಕೂಡ ಆರೋಗ್ಯ ಉಳಿಯೋದಿಲ್ಲ ಫ್ರೆಂಡ್ಸ್. ಸಂಗ್ರಹವಾದ ಭಾವನೆಗಳು ಅಂದರೆ ಭಯದಿಂದ ಮೂತ್ರಪಿಂಡ ಸಮಸ್ಯೆ ಆಗ್ತವೆ, ಕೋಪದಿಂದ ಯಕೃತ್ತಿನ ಸಮಸ್ಯೆ ಆಗುತ್ತೆ, ದುಃಖದಿಂದ ಶ್ವಾಸಕೋಶಗಳಿಗೆ ಸಮಸ್ಯೆ ಆಗುತ್ತೆ, ಚಿಂತೆ ಮಾಡೋದ್ರಿಂದ ಕರುಳಿನ ಆರೋಗ್ಯ ಕೆಡುತ್ತೆ. ಸೊ ದೈನಂದಿನ ಭಾವನಾತ್ಮಕ ನಿರ್ವಿಷೀಕರಣ ಅಂದರೆ 10 ನಿಮಿಷಗಳ ಮೌನ ಧ್ಯಾನವು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. 10 ನಿಮಿಷ, 15 ನಿಮಿಷ, 20 ನಿಮಿಷ ನೀವು ನಿಮ್ಮ ವಯಸ್ಸಿಗೆ ತಕ್ಕ ಹಾಗೆ ಧ್ಯಾನವನ್ನು ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್. ಕೃತಜ್ಞತೆ ಅಭ್ಯಾಸವನ್ನು ಮಾಡಬೇಕು. ಕ್ಷಮೆಯ ಅಭ್ಯಾಸವನ್ನು ಮಾಡಬೇಕು. ನೀವು ಒಳಗಡೆ ಯಾರ ಬಗ್ಗೆನಾದರೂ ಅಸೂಯೆ ಅಥವಾ ಏನಾದರೂ ಅವ್ರ ಬಗ್ಗೆ ಅವ್ರನ್ನ ಕ್ಷಮಿಸೋಕ್ಕಾಗಲ್ದೆ ಒದ್ದಾಡ್ತಾ ಇದ್ದರೆ ನೀವು ಕ್ಷಮಿಸಿದರೆ ನಿಮಗೋಸ್ಕರ ನೀವು ಕ್ಷಮಿಸಿ, ಆವಾಗ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ಸೊ ನಕಾರಾತ್ಮಕವಾಗಿ ಯೋಚಿಸೋದನ್ನು ಕಡಿಮೆ ಮಾಡೋದು, ಇದೆಲ್ಲ ಏನಾಗುತ್ತೆ, ನೀವು ಭಾವನೆಗಳನ್ನ, ಸಂಗ್ರಹವಾದ ಭಾವನೆಗಳನ್ನ ಹೊರಗೆ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ದೈನಂದಿನ ಅಂಗಶುದ್ಧೀಕರಣದ ದಿನಚರಿ ಹೇಗಿರಬೇಕು ಅಂದರೆ, ಬೆಳಿಗ್ಗೆ ಬೆಚ್ಚಗೆ ನೀರು ಕುಡೀರಿ, ಉಸಿರಾಟದ ಪ್ರಾರ್ಥನೆ ಮಾಡಿ, ಹಗಲ ಸಮತೋಲಿತ ಊಟ ಮಾಡಿ, ನೀರನ್ನು ಜಾಸ್ತಿ ಕುಡೀರಿ, ಸಂಜೆ ಜೆಂಟಲ್ ವಾಕ್ ಮಾಡಿ, ರಾತ್ರಿ ಲೈಟಾಗಿ ಊಟ ಮಾಡಿ, ಉತ್ತಮವಾದ ನಿದ್ರೆಯನ್ನು ಮಾಡಿ. ಅಭ್ಯಾಸಗಳು ಸರಳವಾದಾಗ ಆರೋಗ್ಯ ಕೂಡ ಸರಳ ಆಗ್ತದೆ ಫ್ರೆಂಡ್ಸ್. ಸೊ ಎಚ್ಚರಿಕೆ ಏನಂದರೆ, ತೀವ್ರ ಉಪವಾಸನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅಪರಿಚಿತ ಅಂದರೆ ಯಾವುದೂ ಗೊತ್ತಿಲ್ಲದೆ ಇರೋ ಉತ್ಪನ್ನಗಳನ್ನ, ಡಿಟಾಕ್ಸ್ ಪೌಡ್ರ್ಗಳನ್ನ ಎಲ್ಲ ತೆಗೆದುಕೊಳ್ಬೇಡಿ. ಕಠಿಣ ರಾಸಾಯನಿಕಗಳನ್ನ ತೆಗೆದುಕೊಳ್ಬೇಡಿ. ನಿಮ್ಮ ದೇಹ ಸಮಯ, ಸ್ಥಿರತೆ, ಸರಳತೆ ಇದ್ದರೆ ಬೇಗ ಗುಣ ಆಗುತ್ತದೆ ಫ್ರೆಂಡ್ಸ್. ಕನ್ಸಿಸ್ಟೆನ್ಸಿ ಬೇಕು, ಡಿಸಿಪ್ಲಿನ್ ಇರಬೇಕು. ಸೊ ನೆನಪಿಡಿ, ನೀವು ಶುದ್ಧೀಕರಣ ಇದೆ ಏನಿಲ್ಲ, ಇದು ಒಂದು ಮ್ಯಾಜಿಕ್ ಅಲ್ಲ, ಇದು ಒಂದು ನಿಮ್ಮ ಜೀವನ ಶೈಲಿಯಲ್ಲಿ ದಿನಾಲೂ ಅಳವಡಿಸ್ಕೊಳ್ಬೇಕಾದ್ದು. ಆರೋಗ್ಯವು ಹಠಾತ್ತನೆ ಗಳಿಸೋದಲ್ಲ, ಇದು ನಿಧಾನವಾಗಿ ನಿರ್ಮಾಣ ಆಗ್ತದೆ. ಯಾಕಂದರೆ ಅಲ್ಲಿ ರೋಗ ಉಲ್ಬಣ ಆಗೋಕ್ಕೆ ಎಷ್ಟೋ ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಅದಕ್ಕೆ ಅದು ಗುಣ ಆಗೋಕ್ಕೆ ಕೂಡ ಕೆಲವು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಸೊ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳಿ. ಅಂಗಗಳು.
ಸೊ ಅಂಗಗಳು ಶುದ್ಧವಾಗಿದ್ದಾಗ ಮನಸ್ಸು ಶಾಂತವಾಗ್ತದೆ, ಶಕ್ತಿ ಹೆಚ್ಚಾಗ್ತದೆ, ತೂಕ ನೈಸರ್ಗಿಕವಾಗಿ ಕಡಿಮೆ ಆಗ್ತದೆ, ಔಷಧಗಳು ಕಡಿಮೆ ಆಗ್ತವೆ. ನಿಮ್ಮ ದೇಹ ನಿಮ್ಮ ಶತ್ರು ಅಲ್ಲ ಫ್ರೆಂಡ್ಸ್. ಅದಕ್ಕೆ ಕಾಳಜಿ ಮಾತ್ರ ಬೇಕು, ರಾಸಾಯನಿಕಗಳೆಲ್ಲ. ಅಂದರೆ ನಿಮ್ಮ ದೇಹಕ್ಕೆ ಕೇರ್ ಬೇಕಾಗಿದೆ, ಕೆಮಿಕಲ್ಸ್ ಅಲ್ಲ. ಸೊ ಇನ್ನು ಒಂದು ನಿಮ್ಮ ಎಲ್ಲ ಅಂಗಗಳಿಗೆ ಉಪಯೋಗ ಆಗುವಂಥದ್ದೊಂದು ಜ್ಯೂಸ್ ಹೇಳ್ತೀನಿ, ಆಮ್ಲ ಜ್ಯೂಸು. ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್. ಒಂದು ಗ್ಲಾಸ್ 200 ml ಮಾಡಬೇಕು ಅಂದರೆ ಒಂದು 6ರಿಂದ 7 ಬೆಟ್ಟದ ನೆಲ್ಲಿಕಾಯಿನ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಸ್ವಲ್ಪ ಅರಿಶಿನಿಟ್ಟು, ಒಂದು ಅರ್ಧ ಇಂಚು ಶುಂಠಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಕರಿಮೆಣಸು ಸ್ವಲ್ಪ ಹಾಕಿ. ಕರಿಮೆಣಸು ಇಲ್ಲ ಅಂದರೆ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಬೋದು ನೀವು. ಇದು ಎಲ್ಲವನ್ನು ಹಾಕಿ ಏನು ಮಾಡಿ ಜ್ಯೂಸ್ ಮಾಡಿ, ಇದನ್ನು ಸ್ವಲ್ಪ ನೀರು ಕೂಡ ಹಾಕಿ ಅದರಲ್ಲಿ ಜ್ಯೂಸ್ ಮಾಡಿ ಅದನ್ನು ಸೋಸಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ಎರಡು ಗ್ಲಾಸ್ ನೀರು ಕುಡಿದ ಮೇಲೆ ನಂತರ ಎರಡನೇ ಸ್ಟೆಪ್ ಇದನ್ನು ನೀವು ಈ ಜ್ಯೂಸನ್ನು ಕುಡೀರಿ. ಆಮೇಲೆ ತಿಂಡಿ ತಿನ್ನೋಕ್ಕೆ ಅಷ್ಟೊತ್ತಲ್ಲಿ ತಿಂಡಿ ತಿನ್ನಬೇಡಿ, ನೀವು ಡೈರೆಕ್ಟಾಗಿ ಲಂಚ್ ಮಾಡೋರಂತೆ. ಸೊ ಏನಾಗುತ್ತೆ ಅಂದರೆ ಇದು ಕುಡಿದ ತಕ್ಷಣ ಒಂದು ಗಂಟೆ ಅರ್ಧ ಗಂಟೆಯಲ್ಲಿ ನಿಮಗೆ ಮೋಷನ್ಗೆ ಹೋಗಬೇಕು ಅನಿಸುತ್ತೆ. ಆವಾಗ ನಿಮ್ಮ ಕರುಳೆಲ್ಲ ಕ್ಲೀನ್ ಆಗುತ್ತೆ, ಸ್ವಚ್ಛ ಆಗುತ್ತೆ. ಇದು ಕಾನ್ಸ್ಟಿಪೇಷನ್ ಇದ್ದವ್ರಿಗೆ, ಅಂದರೆ ಮಲಬದ್ಧತೆ ಇದ್ದವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ಆವಾಗ ಅದು ಒಂದು 2-3 ಸಲನಾದರೂ ನಿಮ್ಗೆ ಹೋಗಬೇಕಾಗುತ್ತೆ. ಅದು ಹೋದ ಮೇಲೆ ನೀವು ಮಧ್ಯಾಹ್ನ ಊಟ ಮಾಡ್ಬೋದು ಫ್ರೆಂಡ್ಸ್. ನೀವು ಇದನ್ನು ವಾರಕ್ಕೆ ಒಂದು ಸರಿ ಅಥವಾ 2 ಸರಿ, ನೀವು ಸ್ಟಾರ್ಟಿಂಗ್ ಮಾಡೋದಾದರೆ ನೀವು 2 ಸರಿ ಮಾಡಿ ವಾರಕ್ಕೆ ಒಂದು, ಆಮೇಲೆ ನೆಕ್ಸ್ಟ್ ಟೈಮು ಒಂದು ಸರಿ, ವಾರಕ್ಕೆ ಒಂದು ಸರಿ ಮಾಡ್ಕೊಂಡು ಹೋಗಿ. ಇದು ಅಂಗಾಂಶಗಳ, ನಮ್ಮ ಅಂಗಗಳ ಶುದ್ಧೀಕರಣ ಏಕೆ ಮುಖ್ಯ ಅನ್ನೋದನ್ನು ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಸೊ ತುಂಬ ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಆರೋಗ್ಯವಾಗಿರಲು ಅಂಗಗಳ ಶುದ್ಧೀಕರಣ ಮುಖ್ಯ ಪಾತ್ರವನ್ನು ವಹಿಸ್ತದೆ ಫ್ರೆಂಡ್ಸ್. ಧನ್ಯವಾದಗಳು.